ಅಮ್ಮನ ಸೀರೆಯಲ್ಲಿ ಹೊಲಿಸಿಕೊಂಡ ಲಂಗದಾವಣಿಯ ಬಾರ್ಡರು ಮೊನ್ನೆಯಷ್ಟೇ ತಲೆದಿಂಬಿನಿಂದ ಹೊರಬಂದಾಗ ನೆನಪಾಗಿದ್ದು, ಅದೇ ಸೀರೆಯ ಸೆರಗಿನಂಚು ಹಿಡಿದು ಮಿಠಾಯಿ ಕೊಡಿಸೆಂದು ಅತ್ತಿದ್ದು. ಆಗವಳು ಒಮ್ಮೆಲೆ ಕೊಡವಿಕೊಂಡು ಮುಂದೆ ಸರಿದಾಗ ಮತ್ತೆ ಅಳುತ್ತಾ ಅದೇ ಸೆರಗಿನಂಚಿನಲ್ಲಿ ಸೋರುತ್ತಿದ್ದ ಸಿಂಬಳ ಒರೆಸಿಕೊಂಡು ಮತ್ತೆ ಅವಳ ಜೊತೆ ಹೆಜ್ಜೆ ಹಾಕುತ್ತಾ ಸಾಗಿದ್ದು. ಮದುವೆ ಮನೆಯಲ್ಲಿ ತನ್ನ ನೆನಪಾಗಿ ಅದೇ ಸೆರಗಿನಂಚಿನಲ್ಲಿ ಯಾರಿಗೂ ಕಾಣದಂತೆ ಸಿಹಿ ಬಚ್ಚಿಟ್ಟುಕೊಂಡು ತನಗಾಗಿ ತಂದಿದ್ದು. ಅಳುವಾಗ ಅದೇ ಸೀರೆಯ ಉಯ್ಯಾಲೆಯಲ್ಲಿ ಲಾಲಿ ಹಾಡುತ್ತಾ ಮಲಗಿಸಿದ್ದು. ಅದೆಷ್ಟೊಂದು ನೆನಪುಗಳು ಆ ನೂರು ರೂಪಾಯಿಯ ದಪ್ಪ ಬಾರ್ಡರಿನ ಸೀರೆಯಲ್ಲಿ. ಸಾವಿರ, ಲಕ್ಷ, ಉಹು, ಎಷ್ಟು ಕೋಟಿಯ ಸೀರೆಯುಟ್ಟರೂ ಆ ನೂರು ರೂಪಾಯಿಯ ಸೀರೆಯ ನೆನಪುಗಳು ಇಂದು ಕೇವಲ ನೆನಪು ಮಾತ್ರ.